ಅಣ್ಣ ಒಂದು ಡೈಲಾಗ್ ಹೇಳು.
ನಮ್ಮ ಹುಡುಗರು ಬತ್ತಿದಂಗೆ ಒಂದು
ಹಾಂ ತಡೆ ಅಲ್ಲೇ ಅಣ್ಣ ಹೇಳ್ತಾರೆ. ಹೇಳಣ್ಣ
ಹೆಂಗ್ ಬಂದೈತೆ?
ಹೆಂಗ್ ಬತ್ತೈತೆ ಅಲ್ಲ, ನೀನು ಹೇಳು, ನಾನು ಬರ್ಸ್ತೇವೆ ಆಮೇಲೆ ಟೈಲಲ್ಲ.
ಬೇಡ ಸುಮ್ಮನೆ ಅವೆಲ್ಲ. ನೀನು ಆಮೇಲೆ ಎಲ್ಲ ಹಾಕೊಂಡು ಆಮೇಲೆ
ಹ್ಞೂ
ಅಣ್ಣಂಗೆ ಅಭಿಮಾನಿಗಳು ಜಾಸ್ತಿ ಆಗಿ.
ಎಲ್ಲರೂ ನೋಡಿ.
ಇನ್ನು ಎಲ್ಲ ಹಾಕಲ್ಲ, ಹೇಳಣ್ಣ ನೀನು ಹೇಳು.
ಆ ಥರ ಏನಿಲ್ಲ, ನನಗೆ ಬರಲ್ಲ
ಪಾರ್ಥ
ಆಹಾ,
ಕಣ ಅವೆಲ್ಲ.
ಕೆಂಗಣ್ ನಾನು ಹೇಳ್ಕೊಡ್ತೀನಿ ಹೇಳು.
ಹಾಂ ಹೇಳು, ಫಸ್ಟ್ ಹೇಳು ಅದು.
ಹೇಳು ಪಾರ್ಥ, ಕೆಂಗಣ್ಣಿನ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಹಾಂ
ಹೇಳು.
ಕರೆಕ್ಟ್ ಬಿಡು. ಇಲ್ಲ,
ಪರಮ ಪತಿವ್ರತೆಯನ್ನು ನಿಂದಿಸ ಮರುಕ್ಷಣವೇ.
ಅವನೇ ಚೆನ್ನಾಗಿ ಮಾಡ್ತಾನೆ ನೋಡು. ನಾಟಕ ಗೀಟಕ ಮಾಡಿದ್ನ ಪವನ?
ಹಲೋ,
ಅವ್ನು ಡೈಲಿ ಮಾಡೋದೇ ನಾಟಕ ನಮ್ಮ ಓನರ್ ಜೊತೆ.
ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ನಿನ್ನ ಪಾಪದ ಮೂಟೆ ಹೆಗಲು ಹೊತ್ತಿದೆ. ಹೇಳು, ಅಲ್ಲ ಅಲ್ಲ ಊಡು. ಆ ಪರಮೇಶ್ವರನು ಕೊಟ್ಟ ನಿನ್ನ ಪಾಶುಪತಾಸ್ತ್ರ.
ಅಯ್ಯೋ ಕೊಡ ದುಡ್ಡ.
ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿದೆ, ಬಿಲ್ಕೊಡು. ಅಥವಾ
ಅಣ್ಣ ಗಾನ ಸಂಯೋಜನೆ ಮಾಡ್ತಾರೆ ಅಣ್ಣ.
ಗಂಟ್ಲು ಸರಿ ಮಾಡ್ಕೊತಾವ್ರೆ, ಗಂಟ್ಲು ಸರಿ ಮಾಡ್ಕೊತಾವ್ರೆ. ಅಲ್ಲಿ ಓಡ್ತೀಯಲ್ಲಣ್ಣ ನೀನು.
ಏ ಜಾನಿ, ಜಾನಿ ಮಾಡು, ಜಾನಿ ಮಾಡ್ಬಿಟ್ಟು
ನೀನು ವರ್ಲ್ಡ್ ಫೇಮಸ್ ಸ್ಪೀಕರ್ ಮಾಡಂತಿದ್ದೀನಿ ನಾನು. ನೀನು ಹೋಗಪ್ಪ, ನೀನು ಹಿಂಗಾಗಲ್ಲ ಇದು. ನಾನು ನೀನು ಇನ್ನೇನು ಎಲ್ಲ MLA election ನಿಲ್ಸೋಣ ಅಂತ ಮಾಡಿದ್ರೆ ನೀನು. ಹಾಂ ಇಲ್ಲೇ ಬಂದ್ರು. ಓ ಇಲ್ಲೇ ಹತ್ರದಿಂದ ಕ್ಲಾರಿಟಿ ಬರ್ತದೆ ಅಂತ.
ಅಣ್ಣ ಗದೆ ಏನ್ ಬೇಡ ಬಾ ಅಣ್ಣ.
ಗದೆ ಗಿದೆ ತಂದ್ಬಿಟ್ಟಿಯಾ, ಗದೆ ಗಿದೆ ತಗೋ ಒದೆ ಗಿದೆ ಹೊಡ್ಬಿಟ್ಟಿಯಾ, ಆಮೇಲೆ ಭೀಮ ಆಗ್ಬಿಟ್ಟಿಯಾ ನೀನು.
ಹಂಗೆ ಹಂಗೆ ಹೋಗೋದ.
ಆಮೇಲೆ ತೆಗೆದು ಬಾರ್ಸ್ ಬಾರ್ಸ್ ಕೇಳ್ಬಿಟ್ಟು ಹೋಗ ಬಡ್ಡಿ ಬಂದ್ಬಿಟ್ಟು.
ಈಗ ದರ್ಶನ್ ಜೈಲ್ಗೆ ಹೋಗ್ಬಿಟ್ಟ ನಾನು ಅಣ್ಣ.
ಹ್ಞೂ ಹೇಳು, ಅದೇ ಹೇಳಿದ್ರೆ ಮುಗೀತು, ಅದು ವೈರಲ್ ಮಾಡ್ಬಿಡ್ತೀನಿ.
ಅವ್ನ ಅನಿಸಿಕೆ ಒಂದ್ ಸ್ವಲ್ಪ ಹೇಳ್ತೀರಾ?
ನಾವು ಮಾಡ್ಬಿಡ್ತಾರೆ ಇವನು ಅಂತಾನೆ ಅವನು.
ಆಮ್ಯಾಗ ನಾಳೆಗೆ ಅಣ್ಣನ ಹತ್ರಕ್ಕೆ ಬರ್ತಾರೆ ಎಲ್ಲ.
ಯಾರು ಅಂತ
ಅಯ್ಯೋ, ಈಗ ಯಾರು ಅಂತವ್ರು ಯಾರು ಇಲ್ಲ ಈಗ ಅಭಿಮಾನಿಗಳೆಲ್ಲ.
ಇರಲಿ ಬೇಡ. ಶೇಖರಣ್ಣವರು ಈಗ ಈ ಬಂಕಲ್ ಮ್ಯಾನೇಜರು ಗಣೇಶನ್ ಕದೀತಾ ಇದ್ದಾರೆ.
ಗಣೇಶನ್ ಕರೀತಾ ಇದ್ದಾರೆ.
ಗಣೇಶನ್ ಕದ್ ಕೊಡ್ತಾರೆ ನಮಗೆ. ಕರಿ ಕರಿ ಹಾಕ್ಬಿಡಿ ಹಾಕ್ಬಿಡಿ, ಎದ್ಕೊಂಡು ಹೋಗ್ಬಿಡ್ತೀವಿ.
ನಾವ್ ಅವಾಗ್ಲೇ 49,000 ದುಡ್ಡು ಕೊಟ್ಟಿದ್ದೀವಿ ಗಣಪತಿ ಕತ್ಕೊಡ್ಲಿ ಅಂತ.
ಕಾಸು ಕೊಟ್ಟದ ಅಣ್ಣ?
ಹೌದಾ? 49,000 49,000 ಆಯ್ತು.
ಪ್ಯಾಕ್ ಮಾಡಿ
49,000 ಕೊಡ್ತಾ ಇದೀವಿ.
ಅಣ್ಣ, ಪ್ಯಾಕ್ ಮಾಡೋಣ.
ಬಾ ಪತ್ತಾಗ ರೆಡಿ ಹಿಡ್ಕೊ.
ಯಾರು ಇಲ್ಲ ನೋಡಿ ಆಫೀಸಲ್ಲಿ, ಕಳ್ತನ ಮಾಡ್ತಾ ಇದೀವಿ, ಕಳ್ತನ. ಓ ಎರಡಲ್ಲಿ ಎರಡಲ್ಲಿ ಯಾಕೆ ಶೇಕ್ ಮಾಡ್ತಾ ಇದ್ದೀರಾ ಶೇಖರಣ್ಣ? ಗಣಪತಿನ ಶೇಕ್ ಮಾಡ್ತಾವ್ರೆ ಶೇಖರಣ್ಣವರು.
ಎಲ್ಲಿ ಗೌರಮ್ಮ?
ಮಗನೇ ನೆನ್ನೆ ತಾನೇ ಚಿಕನ್ ತಿಂದು ಎಲ್ಲ ಮುಡ್ತಾ ಇದೀನಿ ಅದ್ರಲ್ಲಿ.
ನಿನಗೆ ಪಾಪ ಬರ್ತದೆ ನಿನಗೆ.
ನಾನಂತೂ ಬಿಡಲ್ಲಪ್ಪ, ಗಾಡಿ ಓಡಿಸ್ತೀನಿ ಬಿಡಪ್ಪ ಐತೀನಿ ಅಂದ್ರೆ
ಹಾಂ ಇಲ್ಲಿ ಮಕ ತೋರಿಸ್ತೇ ಬಿಡು ಕದ್ದಿರೋದ. ಇವರೇ ದೊಡ್ಡ ಕಳ್ಳರು, ಬೆಳಗವ್ರೆ ನಂಬಡಿ.
ಅವ್ರು ನಮ್ಮ ಬಾಸ್ ಇದ್ದಂಗೆ ಹೋಗ.
ಕದ್ದಿರೋ ಗಣೇಶ ತಗೊಂಡ್ರೆ ಪೂಜೆ ಚೆನ್ನಾಗಿ ಅಲ್ಲ, ಏನಾಗುತ್ತೆ?
ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ.
ಅದಕ್ಕೆ 49,000 ಕೊಟ್ಟಿದ್ದೀವಿ ಶೇಖರಣ್ಣಂಗೆ.
ಬೇಗ ಪೆಟ್ರೋಲ್
ಕದ್ದಿರೋದಕ್ಕೆ ಯಾರು ಕಾಸು ಕೊಡ್ತಾರೇನಾ?
ಅಪ್ಪ ಅವ್ರು ಕತ್ ಕೊಡ್ತಾ ಇರೋದು, ಅದಕ್ಕೆ ಅವ್ರಿಗೆ 49,000 ಕೊಟ್ಟಿರೋದು ನಾವು.
ಬೇಗ ಬೇಗ ಒಂದು petrol bunk ಓಪನ್
ಹ್ಞೂ ಹ್ಞೂ
ಬೇಗ ಅದು ಕ್ಯಾಶ್ ಕೊಡೋದಿಲ್ಲ, ರೆಕಾರ್ಡ್ ಆಗಿರ್ತದೆ
ಮಾಡಿರಿ.
ಹ್ಞೂ ಹ್ಞೂ ಅಲ್ಲಿ CC ಕ್ಯಾಮ್ರಾ ಇದೆ.
ಕ್ಯಾಮ್ರಾದಲ್ಲಿ. ರೆಕಾರ್ಡ್ ಆಗಿರ್ತದೆ.
ಹ್ಞೂ.
ಅದನ್ನೂ ಒಂದು ವಿಡಿಯೋ ತಗೊಬಿಡೋಣ.
ಬೇಗ ಒಂದು petrol bunk ಓಪನ್ ಮಾಡಿರಿ.
ಹಾಂ,
ಓ thank you, thank you sir, ನಿಮ್ಮ ಆಶೀರ್ವಾದ ಸರ್.
ನಡ್ರಿ ನಡ್ರಿ ನಡ್ರಿ.
ಜೈ ಗಣೇಶ,
ಅಯ್ಯ, ಮಳೆ ಬಂದ್ಬಿಡ್ತು.
ಜೈ ಗಣೇಶ.
ಬರ ಬರ ಬರ, ಎತ್ಕೊಂಬರ.
ಸರ್ ಊಟ ಇನ್ನೂ ಇಲ್ಲ
ಏನು ಹಿಂಗೆ ಬರ್ತೈತೆ ಕ್ಯಾಮ್ರಾ? ಇಲ್ಲ, ಬೂದ್ ಬೂದ್ ಬತ್ತೈತೆ. ಏನಿದು ಹಿಂಗೆ ಬರ್ತೈತಲ್ಲ ಇದು? ಏನು ಕಾಣಿಸ್ತೀರಿಲ್ಲ ಕಣ, ಕ್ಯಾಮ್ರಾನೇ ಸರಿ ಇಲ್ವಾ?
ಸರ್, ಬರ್ತೀವಿ. ಬಾಯ್ ಬಾಯ್.
ಬಾ ಬಾ ಬಾ, ನಿಂಗೆ ಆಯ್ತು ಬಾ ನಿಂಗೆ.
ಸೆಟ್ ನೋಡಿ ಐದು ಯಾರು ಹೇಳ್ಬಿಡಕ್ಕಲ್ಲ. ನೀವು ಸೈಕಲ್ ನೋಡ್ಕೊಂಡು ಕೊಡ್ತೀವಿ ನಾಳೆಗೆ ಬನ್ನಿ ಆಮೇಲೆ ಯಾರು. ಹಾಂ ಸಾಲ್ರಿ, ಎದ್ಕೊಂಡು ಕುತ್ಕೊಳ್ರಿ ನೀವು.
ಕೊಡ್ರಿ ಕೊಡ್ರಿ ಪಾಪ. ಇವಾಗೆಲ್ಲ ರೋಡ್ ಹೋಗೋರೆಲ್ಲ ನೋಡ್ತಾರೆ, ಕದ್ಕೊ ಹೋಯ್ತಾರೆ ಕದ್ಕೊ ಹೋಯ್ತಾರೆ ಅಂತ.
ಯಾಕೆ
ಇದು ಗಾಡಿ ಆಯ್ತು, ಗಾಡಿ ಆಯ್ತು, ಟಕ್ ಟಕ್ ಅಂತ.
ಸರ್? ಬಾಯ್. ಏನ್ ಸರ್ ನಿಮ್ಗೆ ಸರ್ ಬೈಕ್
ನೋಡಿ ನೋಡಿ, ಗಣೇಶನ ಎತ್ತಾಕೊಂಡು ಹೋಯ್ತಾ ಇದ್ದೀವಿ.
ನೋಡಿ ನೋಡಿ ಗಣೇಶನ್ ನೋಡಿ
ಜಿಂಗ್ ಚಕ್ ಜಿಂಗ್ ಜಿಂಗ್ ಚಕ್. ಏಯ್, ನೀನ್ ಕೈ ಬಿಡ್ಕೊಂಡೆಲ್ಲ ಓಡಿಸ್ಬೇಡ, ನಡೆಯಲಿ, ನನ್ನ ಮೊಬೈಲ್ ಬಂತು.
ಹಲೋ
ಹಾಂ, ಹಲೋ. ಏಯ್ ಗಣೇಶ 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 ಗಣೇಶ, ಏಯ್ ಗಣೇಶ ಬಿದ್ದೈತು.
ನೋಡಿ ಏನಂದೆ?